ನಮಸ್ಕಾರ, ನಾನು ರವೀಂದ್ರ, ತಂದೆ ಶಿವಾಜಿರಾವ್, ಸಾಕಿನ ಹುನ್ನಿಕಿರಿ, ತಾಲೂಕಾ ಅಂಡ್ ಜಿಲ್ಲಾ ಬೀದರ್.
ರವಿ ಸರ್, ತಾವು ಇದನ್ನು ಕೃಷಿ ಎಷ್ಟು ವರ್ಷದಿಂದ ಮಾಡ್ತೀರಿ?
ಇಪ್ಪತ್ತೈದು ವರ್ಷ ಹಿಡಿದು ಕೃಷಿ ಮಾಡ್ತಾ ಇದ್ದೀನಿ.
ಸರ್, ಇವಾಗ ರವಿ ಸರ್, ತಮ್ಮದು ಟೋಟಲು ಎಷ್ಟು ಎಕರೆ ಭೂಮಿ ಇದೆ?
ಇಲ್ಲಿ ಹುನ್ನಿಕೆರಿನಲ್ಲಿ ಐವತ್ತು ಎಕರೆ ಇದೆ, ಅಂದೂರ್ವಾಡಿನಲ್ಲಿ ಹದಿಮೂರು ಎಕರೆ ಇದೆ.
ಇವಾಗ ಹೊನ್ನಿಕೆರೆಯಲ್ಲಿ ಐವತ್ತು ಎಕರೆ ಭೂಮಿಯಲ್ಲಿ ತಾವು ಏನೇನು ಬೆಳೆಸ್ತಾ ಇದ್ದೀರಾ?
ಆ ಐವತ್ತು ಎಕರೆ ಭೂಮಿನಲ್ಲಿ ನಾನು ಮೂವತ್ತು ಎಕರೆ ಟೊಮೆಟೊ ಬೆಳೆ ಬೆಳೆಸ್ತಾ ಇದ್ದೀನಿ. ಉಳ್ಕಿನಲ್ಲಿ ಹತ್ತು ಎಕರೆ ಜಿಂಜರ್ ಇದೆ, ಉಳ್ಕಿನ ಖಾಲಿ ಇದೆ.
ಇದು ಒಂದು ಟೊಮೆಟೊದ ಒಂದು ಸಸಿ ಮಾಡಬೇಕಾದ್ರೆ ಅದಕ್ಕೆ ಒಂದು ಇವಾಗ ಒಂದು ಮೊಳಕೆ ಬಂದು ಅದು ಹೊಲದಲ್ಲಿ ಊರಬೇಕಾದ್ರೆ ಅದು ಎಷ್ಟು ದಿವಸ ನಂತರ ಅದು ಹೂ ಬಿಟ್ಟು ಕಾಯಿ ಆಗುತ್ತೆ ಸರ್?
ನಾವು ಫಸ್ಟ್ ಸೀಡ್ಸ್ ಪರ್ಚೇಸ್ ಮಾಡ್ತೇವೆ. ಆ, ಆ ಸೀಡ್ ನರ್ಸರಿ ಕೊಡ್ತೇವೆ. ನರ್ಸರಿನಲ್ಲಿ ಇಪ್ಪತ್ತೈದು ದಿನ ಆ ಸೀಡ್ಲಿಂಗ್ ರೆಡಿ ಆಗುತ್ತವೆ, ಸಸಿಗಳು ರೆಡಿ ಆಗ್ತವೆ. ಆ ಸಸಿ ತಂದು ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ತೇವೆ ಇಲ್ಲಿ. ಆ ಟ್ರಾನ್ಸ್ಪ್ಲಾಂಟ್ ಮಾಡಿದ ನಂತರ ಅರವತ್ತೈದು ದಿನ ಹಿಡಿದು ಎಂಬತ್ತೈದು ದಿನದ ತನ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಅರವತ್ತು ದಿನ ಹಿಡಿದು ಅರವತ್ತೈದು ದಿನ ಹಾರ್ವೆಸ್ಟಿಂಗ್ ಇರುತ್ತೆ.
ಸರ್, ಇವಾಗ ಏನು ಅರವತ್ತು ಅರವತ್ತೈದು ದಿವಸ ಅಂತ ಹಾರ್ವೆಸ್ಟಿಂಗ್ ಮಾಡ್ತೀರಲ್ಲ, ಅದಕ್ಕಿಂತ ಮಧ್ಯದೊಳಗೆ ಎಷ್ಟು ಸರ್ತಿ ಯಾವ್ಯಾವ ಥರದ ಔಷಧಿಯನ್ನು ತಾವು ಉಪಯೋಗಿಸ್ತೀರಾ ಸರ್?
ಕ್ಲೈಮೇಟ್ ಮೇಲೆ ಔಷಧಿಗಳು ಉಪಯೋಗ ಕ್ಲೈಮೇಟ್ ಮೇಲೆ ಹೋಗುತ್ತೆ. ಕ್ಲೈಮೇಟ್ ಕ್ಲೈಮೇಟ್ ಕ್ರಾಪ್ ಫೇವರ್ನಲ್ಲಿ ಇದ್ದಿದ್ದರೆ ಒಂದೆರಡು ಸ್ಪ್ರೇನಲ್ಲಿ ಕ್ರಾಪ್ ಬಂದ್ಬಿಡುತ್ತೆ. ಕ್ಲೈಮೇಟ್ ಅದರ ಅಗೇನೆಸ್ಟ್ ಇದ್ದಿದ್ದರೆ ಮಾತ್ರ ಒಂದು ಎಂಟು ಸ್ಪ್ರೇ ತಗೋಬೇಕಾಗುತ್ತೆ.
ಅಂದರೆ ಅದು ಯಾವ ಥರ, ಅದು ಯಾವುದೇ ಹೆಸರಿದೆ ಸರ್, ಅದು ಯಾವ ಔಷಧವನ್ನು ತಾವು ಉಪಯೋಗಿಸ್ತೀರಾ ಅಂತ?
ಹಾ, ಅದರಲ್ಲಿ ಮೇಜರ್ ಅಂತೂ ಅದರ ಮೇಲೆ ಬರೋದು diseases, fungal diseases, bacterial diseases ಬರ್ತಾವ. ಅದರಲ್ಲಿ ಫಂಗಿಸೈಡ್, ಬ್ಯಾಕ್ಟೀರಿಸೈಡ್ ಸ್ಪ್ರೇ ಮಾಡ್ತೇವೆ. ಆ ಆ ಫ್ರೂಟ್ಸ್ ಬೋರರ್ ಬರುತ್ತೆ, ಅದಕ್ಕೆ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡ್ತೇವೆ.
ಸರ್, ಇವಾಗ ತರಕಾರಿ ಮಾರ್ಕೆಟ್ನಲ್ಲಿ ಸರ್ ಎಲ್ಲಕ್ಕಿಂತ ಕಡಿಮೆ ಬೆಲೆಗೆ ಟಮಟನೇ ಇರುತ್ತೆ, ಅವ್ರು ಎಲ್ಲಕ್ಕಿಂತ ಕಾಸ್ಟ್ಲಿ ಟಮಟನೇ ಇರುತ್ತೆ ಸರ್. ಅಂದರೆ ಯಾವಾಗಾದರೂ ತಮಗೆ ಹಿಂಗೆ ಲಾಭ ನಷ್ಟ ಆಗಿದೆಯಾ ಸರ್? ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಆ, ಈ- ಆ, ನಾನು ಟೊಮ್ಯಾಟೊ ಬೆಳೆಸ್ ಬೆಳೆಸ್ತಾ ಇದ್ದೀನಿ, ಇದು ಹನ್ನೆರಡನೇ ವರ್ಷ. ನನಗೆ ಯಾವಾಗಲೂ ಟೊಮ್ಯಾಟೊನಲ್ಲಿ ಲಾಸ್ ಆಗಿಲ್ಲ. ಆ ಟೊಮ್ಯಾಟೊ ಮಾರ್ಕೆಟ್ ಯಾವಾಗ ಬೀಳುತ್ತೆ, ಆ ಸಮಯದಲ್ಲಿ ನಾವು ಗ್ರೇಡಿಂಗ್ ಚೆನ್ನಾಗಿ ಮಾಡಿ ಕಳಿಸಿದರೆ minimum one hundred and fifty rupees crate tomato ಮಾರುತ್ತೆ.
Sir, ಇವಾಗ ಅಥವಾ ಒಂದು ಐವತ್ತು ಎಕರೆಯಲ್ಲಿ ತಾವು ಎಷ್ಟು ಎಕರೆ ಭೂಮಿಯಲ್ಲಿ ಟೊಮಾಟೊ ಬಿತ್ತನೆ ಮಾಡಿದ್ದೀರಾ ಸರ್?
ಮೂವತ್ತು ಎಕರೆ.
ಮೂವತ್ತು ಎಕರೆದಲ್ಲಿ ಅಂದರೆ ಅದು ವರ್ಷಕ್ಕೆ ಎಷ್ಟು ಸಾರಿ ತಾವು ಟೊಮೆಟೊವನ್ನು ಕೀಳ್ಬೋದು ಸರ್?
ವಾರಕ್ಕೆ ಒಂದ್ ಸರ್ತಿ ರಿಪೀಟ್ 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 ಹಾರ್ವೆಸ್ಟಿಂಗ್ ಆಗುತ್ತೆ ಅದು. ಆ- ಆ ಒಂದು ಹೊಲದಲ್ಲಿ ಒಂದ್ ಒಂದ್ ಕಡಿಲಿಂದ ಹಾರ್ವೆಸ್ಟಿಂಗ್ ಚಾಲು ಮಾಡಿದರೆ ಈ ಕಡೆಗೆ ಬರ್ಲಕ್ಕೆ ಒಂದು ವಾರ ಹೋಗುತ್ತೆ. ಮತ್ತು ಒಂದು ವಾರ ನಂತರ ಆ ಕಡೆಯಿಂದ ಸ್ಟೇಟ್ ಮತ್ತೆ ಹಾರ್ವೆಸ್ಟಿಂಗ್ ಚಾಲು ಆಗುತ್ತೆ. ಟೆನ್ ಟೈಮ್ಸ್ ಪಿಕಿಂಗ್ ಆಗುತ್ತೆ.
ಅಂದ್ರೆ ಒಂದು ಟೊಮಾಟೊ ಸಸಿ ಹಚ್ದಿರಿ ಅಂದ್ರೆ ಅದು ಟೆನ್ ಟೈಮ್ಸ್ ಅದನ್ನು ಉಪಯೋಗಿಸ್ಕೋಬೋದು ಸರ್.
ಓ ಎಸ್.
ಒಂದು ಟೊಮಾಟೊ ಗಿಡಕ್ಕೆ ಅಂದಾಜು ಎಷ್ಟು ಕೆ ಜಿ ಟೊಮಾಟೊ ಹಣ್ಣುಗಳು ಬರ್ಬೋದು ಸರ್?
ಹದಿನೈದು ಕೆ ಜಿ ಹಿಡಿದು ಇಪ್ಪತ್ತೈದು ಕೆ ಜಿವರೆಗೆ ಒಂದು ಗಿಡಕ್ಕೆ ಬರುತ್ತೆ.
ಒಂದು ಎಪಿಸೋಡ್ಗೆ ಸರ್?
ಓ ಎಸ್.
ಸರ್, ವರ್ಷಕ್ಕೆ ತಮ್ಮ ಟೊಮೆಟೊ ಬೆಳೆಸ್ತಿರಲ್ಲ, ಅದರಲ್ಲಿ ತಮಗೆ ಎಷ್ಟು ಎಷ್ಟು ಲಕ್ಷದವರೆಗೆ ತಾವು ಲಾಭದಾಯಕ ಗಳಿಸ್ತೀರ ಸರ್? ಅದರಲ್ಲಿ ಲಾಭ ಆಗುತ್ತೆ?
ಮಿನಿಮಮ್ ಮಿನಿಮಮ್ ಅಂದಿದ್ರೆ ಮೂವತ್ತು ಲಕ್ಷ ರೂಪಾಯಿ, maximum one C R one point five C R ತನನು ವರ್ಷಕ್ಕೆ.
ವರ್ಷಕ್ಕೆ ಸರ್? ಇಲ್ಲಿ ತಮ್ಮ ತೋಟದಲ್ಲಿ ಸರ್ ಒಟ್ಟು ಎಷ್ಟು ಜನ ಹಿಂಗೆ ಕೂಲಿ ಕಾರ್ಮಿಕರಿದ್ದಾರೆ ಸರ್?
ನನ್ನ ಹತ್ರ ಮೇಲ್ ಮೇಲ್ ಏನು ಕೆಲಸ ಮಾಡ್ತಾ ಇದಾರ, ಅವರು ಎಂಟು ಜನ ಇದ್ದಾರೆ. ಮತ್ತು ಲೇಡಿ ಲೇಬರ್ ಅಂತೂ ಆ, ಇಪ್ಪತ್ತೈದು ಹಿಡಿದು ಮೂವತ್ತು ಕಂಟಿನ್ಯೂ ದಿನ ಪ್ರತಿದಿನ ಇರ್ತಾರೆ.
ಸರ್, ಇಂಥ ಒಂದು ಏನು ಅದು ತಮ್ಮದು ಏನು ಏರಿಯಾ ಇದೆಯಲ್ಲ ಸರ್, ಇದು ಭೂಮಿ ಇಲ್ಲಂತೂ ಜಾಸ್ತಿ ಬೆಳೆ ಬೆಳೆಯಂಗಾಗಿಲ್ಲ ಭೂಮಿ. ಬಟ್ ತಾವು ತಮ್ಮ ಒಂದು ಭೂಮಿಯಲ್ಲಿ ಒಂದು ಈ ಥರ ವ್ಯವಸ್ಥೆ ಮಾಡಲು ಏನು ಮಾಡಿದ್ದೀರಾ ಸರ್?
ಆ, ನನ್ನ ತಂದೆ ಸಿಕ್ಸ್ಟಿ ಏಟ್ದು ಇಂಜಿನಿಯರ್. ಅವರು ಜಾಬ್ ಬಿಟ್ಟು ಬಂದು ಆಂಧ್ರವಾಡಿನಲ್ಲಿ ಆ, ಕಲ್ಲಿನ ಮೇಲೆ ಆ ಕೆರಿ ಪಕ್ಕಗೆ ಮಣ್ಣು ಹಾಕಿ ಅಲ್ಲಿ ಅವರು ಎಲ್ಲ ಇದು ಮಾಡಿದ್ರು ಬೆಳೆ. ಅಲ್ಲಿ ಅವರು ಜಿಂಜರ, ಬನಾನಾ ಎಲ್ಲ ಬೆಳೆಸ್ತಿದ್ರು. ಅವ್ರು ನೋಡಿ ಆ ಮಣ್ಣು ಹಾಕಿದರೆ, ತಂದು ಮಣ್ಣು ಹಾಕಿದರೆ ಬೆಳೆ ಆಗ್ತದ, ಇದು ಕನ್ಫರ್ಮೇಶನ್ ನನಗೆ ಮೊದಲು ಹಿಡ್ದೇ ಇತ್ತು.
कुछ तो कम गिरे तो थोड़ा देते रहते बस। ಈ ಈ ವೆರೈಟಿ ಈ ವೆರೈಟಿ ಸ್ಪೆಷಾಲಿಟಿ ಅದ.
ಇ- ಇಲ್ಲಿಂದ ಜಮೀನ್ ಗುಡ್ಡ ಗುಡ್ಡದ ಪ್ರದೇಶ ಇದ್ದಿನ ಕಡೆಂದು ನಾವು ಪ್ರತಿ ವರ್ಷ ಡೀಪ್ ಪ್ಲೋವಿಂಗ್ ಮಾಡಿ ಅದರದಾಗ ಪ್ರತಿ ವರ್ಷ ಕಲ್ಲು ಬರ್ತಾನೆ ಇರ್ತಾವ.
ಹಿಂಗೆ ಬಂಚ್ ಒಂದೇ ಸಲ ಹಿಂಗೆ ಹತ್ತು ಇಪ್ಪತ್ತು ಹಿಂಗೆ ಇರ್ತಾವ. ಮಿನಿಮಮ್ ಒಂದೊಂದು ಕೆ ಜಿ ಒಂದು.
ಡೀಪ್ ಪ್ಲೋವಿಂಗ್ ಮಾಡಿ ಆ ಕಲ್ಲು ಹಾಯ್ಕೋತ ಆ ಸಾಯಿಲ್ ಫರ್ಟಿಲಿಟಿ ಹೆಚ್ಚಿಗೆ ಮಾಡ್ತಾ ಇರ್ತೇವೆ.
ಒಂದು ಬಂಚಿಗೆ ಒಂದು ಕೆ ಜಿ.
ಇನ್ನಾನು ಆ, ಪ್ರತಿ ವರ್ಷ ಮಾಡ್ತಾನೆ ಇದೇವೆ, ಮಾಡ್ತಾನೆ ಇದಾವೆ. ಇನ್ನ ಇನ್ನ ಕಲ್ಲುಗಳು ಬರ್ತಾನೆ ಇದಾವ.
ಸರ್, ಇಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಕಾಣ್ತಾ ಇದೆ ಸರ್. ಅಂಥ ಸಮಯದಲ್ಲಿ ನೀವು ನೀರು ಬೇಕಾದ್ರೆ ಅದಕ್ಕೆ ಏನು ಮಾಡ್ತೀರಿ ಸರ್ ಇಲ್ಲಿ?
ಇಲ್ಲಿ ಪೂರ್ತಿ ಜಮೀನೇ ಅಂಡ್ಯುಗೇಷನ್ ಲ್ಯಾಂಡ್ ಇದೆ ಮತ್ತು ಬ್ಲ್ಯಾಕ್ ರಾಕ್ ಇದೆ. ಎಷ್ಟೋ ಮಳೆಗಾಲ ಆಗಿದ್ರು ನೀರು ತೊಳ್ಕೊಂಡೇ ಹೋಗ್ಬಿಡ್ತವೆ. ನಾವು ನಮ್ಮ ಹತ್ರ ಹಳ ಇದೆ, ಹಳಕ್ಕೆ ಕೆನಾಲ್ ಟೈಪ್ ಮಾಡಿ ಚೆಕ್ ಡ್ಯಾಮ್ ಮಾಡಿ ಆ ಹಳ್ಳದ ನೀರು ಹಾರ್ವೆಸ್ಟ್ ಮಾಡಿ ಒಂದು ಎಕರೆನಲ್ಲಿ ಒಂದು ರಿಸರ್ವೇಶನ್ ರಿಸರ್ವಾಯರ್ ಟ್ಯಾಂಕ್ ಮಾಡಿದ್ದೇವೆ. ಅದರಲ್ಲಿ ನೀರು ತುಂಬಿಕೊಂಡು ಇಕ್ಕು ಬಿಡ್ತೇವೆ. ಬೋರ್ವೆಲ್ ಚಾರ್ಜಿಂಗ್ ವ್ಯವಸ್ಥೆ ಮಾಡಿದ್ದೇವೆ. ಬೋರ್ವೆಲ್ ಮಳೆಗಾಲನಲ್ಲಿ ಬೋರ್ವೆಲ್ ಚಾರ್ಜಿಂಗ್ ಮಾಡಿ ಸಮರ್ನಲ್ಲಿ ಅದೇ ನೀರು ಉಪಯೋಗ ಮಾಡಿ ಮತ್ತು ಪೂರ್ತಿ ಪೂರ್ತಿ ಜಮೀನಲ್ಲಿ ಡ್ರಿಪ್ ಇರಿಗೇಷನ್ ಇದೆ, ಹನಿ ನೀರಾವರಿ. ಅದರ ನೀರೇ
ಸರ್, ಇವಾಗ ಏನಾದ್ರು ಒಂದು ಎಕರೆಯಲ್ಲಿ ತಾವೇನು ನೀರು ಶೇಖರಣೆ ಕಳಿಸುವಂಥ ಒಂದು ಜಾಗ ಮಾಡಿದಿರಿ ಅಂತ ಹೇಳಿದಿರಲ್ಲ ಸರ್, ಅದು ಅದರ ಅಳತೆ ಏನಿದೆ ಸರ್?
ಎರಡು ನೂರ ಹದಿನೈದು ಫೀಟ್ ಇಂಟು ಎರಡು ನೂರ ಹದಿನೈದು ಫೀಟ್ ಐವತ್ತು ಐವತ್ತು ಫೀಟ್ ಡೆಪ್ತ್ ಇದೆ ಸರ್.
ಹೌದು, ಅದು ಎಷ್ಟು ವರ್ಷದಿಂದ ಎಷ್ಟು ವರ್ಷದ ಹಿಂದ್ಗಡೆ ಮಾಡಿದ್ದೀರಾ ಸರ್ ಆ ಥರ ಒಂದು ಯೋಜನೆ?
ಇದು ಎರಡು ವರ್ಷ ಆಯ್ತು.
ಮತ್ತು ಇನ್ನು ಮುಂದೆ ಯಾವ ಥರ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಸರ್ ಮುಂಬರೋ ದಿನಗಳಲ್ಲಿ?
ಮುಂದೆ ಬರೋ ದಿನಗಳಿಗೆ ಇನ್ನ ನೀರಿನ ಕೊರತೆ ಹೆಚ್ಚಿಗಾಗುತ್ತೆ ಅಂತ ಅನಿಸ್ತಾ ಇದೆ. ಅಲ್ಲೇ ಪಕ್ಕಕ್ಕೆ ಇನ್ನ ಎರಡು ಎಕರೆ ಜಾಗ ಇದೆ. ಆ ಮೂರು ಎಕರೆನಲ್ಲಿ ಅಪ್ರಾಕ್ಸಿಮೇಟ್ಲಿ ಆ ಐವತ್ತು ಫೀಟ್ ಇದ್ದಿನ ಹಂಡ್ರೆಡ್ ಫೀಟ್ ಡೆಪ್ತ್ ಹೋಗಿ ಅಲ್ಲೇ ವಾಟರ್ ಸ್ಟೋರೇಜ್ ಮಾಡಿ ಅದರಲ್ಲೇ ಫಿಶರಿನೂ ಮಾಡ್ಬೇಕಂತ ಪ್ಲಾನ್ ಇದೆ ಸರ್. ಆ ಮಳೆಗಾಲನಲ್ಲಿ ಫಿಶರಿ ಮಾಡಿ ಜಾನ್ವರಿನಲ್ಲಿ ಮಾರ್ಕೆಟ್ ಫಿಶ್ ಮಾರ್ಕೆಟ್ ಮಾಡಿಬಿಟ್ಟು ಜಾನ್ ಆಫ್ಟರ್ ಜಾನ್ವರಿ ಅದೇ ನೀರು ನಾವು ತೋಟಕ್ಕೆ ಯೂಸ್ ಮಾಡ್ಬೋದು.
ಸರ್, ಇವಾಗಂತೂ ತಮ್ಮ ತೋಟದಲ್ಲಿ ಏನಂದ್ರೆ ಟೊಮೊಟೊ ಜಾಸ್ತಿ ಬೆಳೆಸ್ತಾ ಇದ್ದೀರಾ ಸರ್. ಈಗ ಮುಂಬರೋ ದಿನಗಳಲ್ಲಿ ಏನಾದರೂ ಏನು ಟೊಮೊಟೊನೇ ಕಂಟಿನ್ಯೂ ಮಾಡ್ತೀರಾ ಸರ್, ಮತ್ತು ಬೇರೆ ಬೇರೆ ತರಕಾರಿ ಏನಾದರೂ ಹಾಕ್ತೀರಾ ಸರ್ ತಮ್ಮ ಹೊಲದಲ್ಲಿ?
ಇಲ್ಲ ಸರ್, ನನ್ ನಾನು ಟೊಮಾಟೋನೇ ಮಾಡ್ತೀನಿ. ಯಾಕಂದಿದ್ರೆ ಬೇರೆ ಬೇರೆ ಬೆಳೆ ಪ್ರತಿ ನಾವು ಚೇಂಜ್ ಮಾಡ್ತಾ ಹೋಗಿದರೆ ಅದರಲ್ಲಿ ಪ್ರಾಬ್ಲಮ್ಸ್ ಏನಿದಾವ ಕಲೀಲಕ್ ಬಹಳ ದಿನ ಬೇಕು ಸರ್. ಅದ್ರ ಕಡೆಯಿಂದ ಇದ್ದಿಂದ ಕ್ರಾಪ್ನಲ್ಲಿ ಇನ್ನ ನಾವು ಫಿಫ್ಟಿ ಪರ್ಸೆಂಟ್ ಕಲ್ತಿನವ್ರಿಲ್ಲ, ಮತ್ತೆ ಬೇರೆ ಬೆಳೆ ಆಗಲ್ಲ ಸರ್. ಆ ಟೊಮೆಟೊನೇ ಕಂಟಿನ್ಯೂ ಮಾಡ್ತೀನಿ.
ಸರಿ, ಇವಾಗ ಸರ್ ಶುಂಠಿ ಎಷ್ಟು ಎಕರೆದಲ್ಲಿ ಹಾಕಿದ್ದೀರಾ ಸರ್ ತಾವು?
ಟೊಮೆಟೊ ಮತ್ತು ಶುಂಠಿ ಎರಡೇ ಕ್ರಾಪ್ ಕಂಟಿನ್ಯೂ. ಶುಂಠಿ ಹತ್ತು ಎಕರೆನಲ್ಲಿ ಇದೆ ಸರ್.
ಸರ್, ಇವಾಗ ಈಗ ತಮ್ಮ ಹಾಗೆ ಎಷ್ಟೋ ಜನ ರೈತರಿದ್ದಾರೆ ಸರ್. ಈಗ ತಮ್ಮ ಜಮೀನು ಯಾವ ಥರ ಇದೆ, ಅದಕ್ಕೆ ನೀವು ಎಷ್ಟು ಕಷ್ಟಪಟ್ಟಿದ್ದೀರಿ, ನೀವಾಗಲಿ ನಿಮ್ಮ ತಂದೆಯವರಾಗಲಿ ಎಷ್ಟೋ ಕಷ್ಟಪಟ್ಬಿಟ್ಟು ಈ ಭೂಮಿಯನ್ನು ಹದ ಮಾಡಿ ಒಂದು ಬೆಳೆ ತೆಗಿತಾ ಇದ್ದೀರಾ ಸರ್ ತಾವು. ಈಗ ಮುಂಬ ಇದೇ ನಿಮ್ಮ ಥರನೇ ಎಷ್ಟೋ ಜನ ರೈತರಿದ್ದಾರೆ ಸರ್. ಬಟ್ ಅವರಿಗೆ ಅವ್ರಗರ್ ನಿಮ್ಮ ಹತ್ರ ಬಂದುಬಿಟ್ಟು ನಿಮ್ಮ ಸಹಾಯ ಕೇಳಿದ್ರೆ ಸರ್, ಆವಾಗ ನಿಮ್ಮ ಪ್ರತಿಕ್ರಿಯೆ ಏನಿರುತ್ತೆ ಸರ್?
ಇಲ್ಲ, ನಾನು ಎಲ್ಲರಿಗೂ ಪಾಸಿಟಿವ್ ಆಗಿ ಹೇಳ್ತೇನೆ ಮಾಡ್ಲಕ್ಕ. ಬಟ್ ಹಿಂಗ್ ಶಾರ್ಟ್ಲಿ ಶಾರ್ಟ್ ವೇಲಿಂದ ಎಲ್ಲ ಸಿಗ್ಬೇಕಂದ್ರೆ ಯಾರಿಗೂ ಸಿಗೋದಿಲ್ಲ ಸರ್. ಸ್ವಲ್ಪ ಟೈಮ್ ಹೋಗುತ್ತೆ. ಅದರಲ್ಲಿ ಅವರು ಅವ್ರಿಗೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬರ್ಬೇಕಾಗುತ್ತೆ. ಅದರಲ್ಲಿ ಅವರು ಆ ಬೆಳೆ ಮಾಡ್ತಾ ಇದ್ರು ಅವ್ರು ಏನ್ ತಪ್ತಾ ಇದಾರ ಅವ್ರು ಅವರೇ ತಿದ್ದುಪಡಿ ಮಾಡ್ಬೇಕಾಗುತ್ತೆ ಸರ್. ಮಾಡ್ತಾ ಇದಾರ ಬಹಳಷ್ಟು ಹುಡುಗರು ನನ್ನಿಂದ ಪ್ರೋತ್ಸಾಹ ತಗೊಂಡು ನನ್ನಿಂದ ಎಲ್ಲ ಕೇಳ್ಕೊಂಡು ಎಲ್ಲ ಮಾಡ್ತಾ ಇದಾರೆ ಸರ್. ಬಹಳಷ್ಟು ಒಂದು ಐವತ್ತು ಹಂಡ್ರೆಡ್ ಹುಡುಗರ ಈಗ ಬಹಳ ಚೆನ್ನಾಗಿ ಬೆಳೆದಿದ್ದಾರೆ.
ಸರ್, ಇವಾಗ ಯಾರಾದರೂ ರೈತರು ಅವ್ರ ಸಮಸ್ಯೆ ಇದ್ರೆ ತಮಗೆ ಏನಾದರೂ ಸಂಪರ್ಕ ಮಾಡಬಹುದಾ ಸರ್?
ಮಾಡ್ಬೋದು ಸರ್, ಯಾವಾಗಲೂ ಮಾಡ್ಬೋದು. ಮುಂಜಾಳು ಒಂಬತ್ತು ಗಂಟೆ ಹಿಡಿದು ಸಾಯಂಕಾಲ ಆರು, ಆರೂವರೆ, ಏಳು ಗಂಟೆ ತನಕ ನನಗೆ ಸಂಪರ್ಕ ಮಾಡ್ಬೋದು ಸರ್. ನನ್ನ mobile number seven four eight three five double three nine eight zero. ಅವ್ರು ನನಗೆ ಕೇಳ್ಬೋದು ಸರ್. ನನ್ನ ಟೈಮ್ ತೊಗೊಂಡು ಅವ್ರು ಬಂದು ನನ್ನ ತೋಟಕ್ಕೂ ವಿಸಿಟ್ ಮಾಡ್ಬೋದು. ಇಲ್ಲಿ ಬಂದು ನನಗೆ ನನ್ನ ಜೊತೆ ಡಿಸ್ಕಷನ್ ಮಾಡಿ ಎಲ್ಲ ಅವ್ರು ತಿಳ್ಕೊಬೋದು ಸರ್.
ಸರ್, ನೀವು ಟಮಾಟನೇ ಬೆಳೆ ಬೆಳೆಸ್ಬೇಕು, ಅದೇ ತರಕಾರಿ ಬೆಳೆಸ್ಬೇಕು ಅಂತ ಯಾಕೆ ಅನಿಸ್ತಾ ಇದೆ ಸರ್? ಬೇರೆ ಭೀ ಬೆಳೆಸ್ಬೋದಲ್ಲ, ಬೇರೆ ಥರದ ಹಣ್ಣು ತರಕಾರಿ ಬಳಸ್ಬೋದಲ್ಲ ಸರ್ ತಾವು?
ಆ ಟೊಮ್ಯಾಟೊಗೆ, ಆ ವೆಜಿಟೇಬಲ್ನಲ್ಲಿ ಟೊಮ್ಯಾಟೊಗೆ ಬಾದಶಾ ಅಂತಾರೆ ಸರ್. ಆ ಬಾದಶಾ ಜೊತೆ ಉಳಿದಿದ್ದರೆ ನಾನು ಬಾದಶಾ ಥರ ಇರ್ತೇವಂತ ಟೊಮ್ಯಾಟೊ ಕ್ರಾಪ್ ನಾನು ಸೆಲೆಕ್ಟ್ ಮಾಡಿದ್ದು. ಮತ್ತೆ ಎಲ್ಲವರ ಆ ಕೆಂಪದ ಇದಿಂದ ಕೈನಲ್ಲಿ ಹಿಡಿಬೇಕಂತ ಅಂತಾರ ಸರ್ ಹಿರುಗಳು, ಆ ಕೆಂಪದ್ ಇರುತ್ತೆ ಅಂತ ಅದರ ಹಿಂದೆ ಹೋಗಿದ್ದೇನೆ.
ಹ್ಞೂ.
ಅದು ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್ ಮತ್ತೊಂದು ಏನಿದೆ ಅಂದ್ರೆ ಸರ್, ಅದರ್ ಅಷ್ಟು ಈಲ್ಡ್ ಬೇರೆ ವೆಜಿಟೇಬಲ್ನಲ್ಲಿ ಅದರ್ನಲ್ಲೂ ಬರಲ್ಲ ಸರ್. ಆ ಒಂದು ಎಕರೆನಲ್ಲಿ ಹಂಡ್ರೆಡ್ ಟನ್ಸ್ ಈಲ್ಡ್ ಬರುತ್ತೆ ಸರ್. ಇದು ಶವ್ ಇದೆ ಸರ್, ಸಿಂಜೆಂಟಾ ಕಂಪನಿ ಶವ್ ವೆರೈಟಿ ಇದೆ ಸರ್. ಇದು ಸಿಂಜೆಂಟಾ ಕಂಪನಿದು ಶವ್ ವೆರೈಟಿ ಇದೆ.
ಶವ್.
ಹಚ್ಚೇನಿ.
ಅಚ್ಚಾ.
ಹಾ, ಸಮರ್ ಪ್ಲಾಂಟೇಶನ್ ಫಸ್ಟ್ ಟೈಮ್ ಅದೇ ಇದೆ.
ಒಳ್ಳೇದು ಬಂದದ ಸರ್.
ಸ್ವಲ್ಪ ನಮಸ್ಕಾರ ಅಧ್ಯಕ್ಷ. ಸಮರ್ನಲ್ಲಿನೂ ಬರ್ತದೆ. ಸೈಜ್ ಎಕ್ದಮ್ ಬೆಹತ್ರೀನ್ ಸೈಜ್ ಬರ್ತಾ ಇದೆ ಸರ್.
ನಮಸ್ಕಾರ ತಾನೆ. ಹಾಂ ಶಿವಣ್ಣ, ಇಲ್ಲಿ ಮೈಲಾರ್ಗೊಂದು ಫಂಕ್ಷನ್ ಇತ್ತು, ಬಂದ ಈಗ ಬಂದ.
ಬಹಳ ಸ್ಟೋರೇಜ್ ಟ್ಯಾಂಕ್ ಆರಾರು ಕಿಲೋಮೀಟರ್ ತೊರಿಲಿಂದ ಪೈಪ್ಲೈನ್ ತಂದು ಮಳೆಗಾಲದಿಂದ ತೊರಿಲಿಂದ ತುಂಬ್ಕೊಂಡು ಇಕ್ಕೋತಾರ.
ಹ್ಮ್.
ಹ್ಮ್.
ಬ್ಯಾಸ್ಗೆ.
ಇದು ಎರಡು ಮೋಟರು ಹಚ್ಚಿದ ಎರಡು ನೀರು ಎಲ್ಲರೂ ನಡೀತಾ ಇದೆ. ನೀರಾಗ ಕೈ ಹಾಕಿಸಿ ಅಧ್ಯಕ್ಷ ಸಾಹೇಬ್ರಿಗೆ ತಗೋತಾವ ಸಂಗತಿ. ಬರ್ರಿ ನಾಯಕರೇ.
ಹೊನ್ನಿಕೆರೆ ಗ್ರಾಮದ ರೈತ ಇದ್ದೀನಿ. ನಮ್ಮ ಗೌಡ್ರ ಹತ್ರ ಹೋಗಿ ನಾವು ಎಲ್ಲ ಸಲಹೆಗಳು ತೊಗೋತೀವಿ. ಅವ್ರು ಮಾಡತ್ತಿಗೆಲ್ಲ ನೋಡ್ಕೊಂಡು ಅವ್ರ ಬರೋ ಸಲಹೆ ತಗೊಂಡು ಹಿಂಗೆ ಹಿಂಗೆ ಮಾಡಂತ ಅವ್ರು ಹೇಳ್ತಾರೆ. ಅವರು ಹೇಳಿದ ಹತ್ತು ಎಷ್ಟೋ ಜನರು ರೈತರು ಕೆಲಸ ಮಾಡ್ತಾರೆ, ಅವ್ರು ಹೇಳಿದ ಪ್ರಕಾರ ನಡೀತದೆ. ಟೊಮೆಟೊ ಬೆಳೆದಾಗ ಅವರು ಐವತ್ತು ಎಕರೆ ಹಾಕಿ ಬೆಳೆಸ್ತಾ ಇರ್ತಾರೆ, ಮೂವತ್ತು ಎಕರೆ ಅವರು ಯಾವಾಗ ಒಂದೊಂದು ಸಲ ಪೂರಾ ಲಾಸ್ನಾಗ ಹೋಯ್ತದ. ಹತ್ತತ್ತು ಲಕ್ಷ ಇಪ್ಪತ್ತು ಲಕ್ಷನೂ ನೀರಾಗೂ ಹೋಗ್ಬಿಡ್ತಾರೆ. ಅದಕ್ಕೆ ಮತ್ತೂ ಅವರು ಬಿಡಲ್ಲ, ಮತ್ತೂ ಅದಕ್ಕೆ ಹಚ್ತಾನೆ ಇರ್ತಾರೆ.
ಮತ್ತು ಬಾರ್ ಬಾರ್ ತೆಗಿತಾ ಇರ್ತಾರೆ. ಯಾವಾಗ ನಾವು ಒಂದು ಸಲ ಎರಡು ವರ್ಷಕ್ಕೆ ಒಂದು ಸಲ ರೇಟ್ ಸಿಗೇ ಸಿಗ್ತದೆ. ಅಲ್ಲಿ ಕಳೆದ ರೊಕ್ಕ ಅಲ್ಲೇ ಹುಡುಕ್ತಾ ಇರ್ತಾರೆ ಅವರು. ಅವ್ರು ಸಲಹೆ ಕೊಡ್ತಾರೆ ಎಲ್ಲರೂ ಸರಿಯಾಗಿ. ನಮ್ಮ ಕ್ಷೇತ್ರ ಬೀದರ ತಾಲೂಕಿನಲ್ಲಿ ಅವರಂಥ ರೈತರು ಯಾರೂ ಇಲ್ಲ. ಹೋದವ್ರಿಗೆ ಮಾನ್ಯ ಮನೆ ಒಂದು ಗಂಟೆ ಟೈಮ್ ಕೊಟ್ಟು ಮಾತುಕತೆ ಹೇಳಿ ಅವ್ರಿಗೆಲ್ಲ ಸಜೆಷನ್ ಕೊಟ್ಟು ಕಳಿಸ್ಬಿಡ್ತಾರೆ ಅವರು. ಮತ್ತೊಂದು ಎಲ್ಲರಿಗೆ ಬೇರೆ ಭೇದ ಭಾವ ಹೇಳೋರು, ಚಲೋ ಹೋಗ್ರಿ, ಚಲೋ ನೋಡ್ಕೊಂಡು ಚಲೋ ದುಡ್ರಿ, ಚಲೋ ಹೊಲದಾಗ ದುಡಿದು ಬಂದರೆ ಚಲೋ ಪಾಳ ಬದುಕ ಪಾಳಾಯ್ತದ, ಇಲ್ಲ ಆಗಲ್ಲ. ನೀವು ಒಂದು ಬಿಟ್ಟು ಮತ್ತೊಂದಕ್ಕೆ ಗಾಂಡು ಶೋಕ್ ಮಾಡಿದ್ರೆ ಹೊಲ್ಕಂದ ಆಗಲ್ಲ, ಹೊಲದಾಗ ದುಡಿದ್ರೆ ಹೊಲ ಸಿಗ್ತದ. ಹಿಂಗೆ ಸರಿಯಾಗಿ ಮಾಡ್ಕೊಂಡು ಸರಿಯಾಗಿ ಬುದ್ಧಿ ಮಾತು ಹೇಳಿ ಕಳಿಸಿ ಕೊಟ್ಟು ಸಾಲ ಕೊಟ್ಟು ಕಳಿಸ್ತಾರೆ. ಯಾವಾಗ ಹೋದ್ರೆ ಇಜಿಟ್ ಕೊಡ್ತಾರೆ, ಬಾ ಅಂದರೂ ಬಂದು ಇಜಿಟ್ ಕೊಡ್ತಾರೆ ಹೊಲಗಳು ಅವ್ರು. ಅವರಿಂದ ಎಷ್ಟೋ ಜನರು ಬದುಕ್ಲತ್ತಾರ ಅವ್ರ ಬಳಿ ಸಾಯ ಒಂದು ನೂರು ಜನರು ಬದುಕ್ಲತ್ತಾರ ಅಂದ್ರು. ಇವ್ರು ಕೂಲಿ ಕಷ್ಟ ಮಾಡ್ರೆ ಬಂದರು, ರೈತರು ಬಂದರು, ಅವ್ರ ಬಗ್ಗೆ ಕೇಳ್ಕೊಂಡೋಗಿ ಎಲ್ಲರಿಗೆ ಅವ್ರ ಅವ್ರ ನೆರಳಿನಲ್ಲಿ ಎಲ್ಲರೂ ಬದುಕೋದು ಹರಿದು ಅಂತ ತೋರಿಸ್ಕೊಡ್ತಾರೆ ಸರಿಯಾಗಿ. ಭೂಮಿ ಎಲ್ಲಿದ್ದಂದ್ರೆ ಪೂರಾ ಖಡಕನ್ನು ಕೆದರ್ಕೆಂದು ಇಷ್ಟು ವರ್ಷ ವರ್ಷಿಗೆ ಇಪ್ಪತ್ತು ಲಕ್ಷ ಭೂಮಿ ಆಗ್ತದೆ. ತೆಗೆಯೋದು ಹಾಕೋದು ತೆಗೆಯೋದು ಹಾಕೋದು ಮಾಡ್ತಿರ್ತಾರೆ. ಇಂಥ ಖಡಕಿನಲ್ಲಿ ಬೆಳೆಸ್ತಂದ್ರೆ ಹಿರುಗಳು ಪುಣ್ಯದಿಂದ ಹಿರುಗಳು ಹೇಳಿದ ಮಾತಿನ ಮೇಲೆ ನಡೆದಾರ, ತಂದೆ ತಾಯಿ ಹೊಲ ಹೆಸರ ಮೇಲೆ ಅವ್ರ ಮೇಲೆ ನಡೆದ ಅವ್ರ ಕಾ ಪುಣ್ಯ ಅವ್ರ ಮೇಲೆ ಆಶೀರ್ವಾದದಿಂದ ಅವ್ರಿಂದ ಬದುಕ ಕಾರಣ ಅಂತ ತೋರ್ಸತ್ರ. ಇಂಥ ಹೊಲದಲ್ಲಿ ಏನು ಬೆಳೆಯಲ್ಲ, ಪರಂತು ಅವ್ರು ಬಂಗಾರ ಅಂತ ಬೆಳೆಸತ್ರ ಮೆಹನತ್ ಮಾಡಿ ಅವರಿಂದ ಬೆಳೆಸೋ ತಾಕತ್ತು ಮತ್ತೆ ಯಾರಿಂದ ಆಗಲ್ಲ. ಅವ್ರ ಸಲಹೆ ಕೇಳಿದ್ರೆ ಅವ್ರಿಂದ ಅವನು ಸ್ವಲ್ಪ ಮುಂದೆ ಹೋಗ್ಬೋದು. ಅವ್ರ ಸಲಹೆ ಕೇಳಿ, ಇಲ್ಲ ಸಲಹೆ ಕೇಳಕ್ಕಿಲ್ಲ ನಾವು ಹೋಗಕ್ಕಾಗಲ್ಲ. ಅವ್ರ ಥರದ ಯಾರನ್ನೂ ಮಾಡಕ್ಕೆ ಸಾಧ್ಯತೆಯೇ ಆಗೋದಿಲ್ಲ ನಮ್ಮ ಹತ್ರ. ಹುನೇಕ್ರಿ ಗ್ರಾಮ ಅಂತ ಪೂರಾ ಧರಿ ಒಳಗಿದ್ದಿನಂತ ಭೂಮಿನಲ್ಲಿ ಮಾಡ್ತಾರೆ ಅಂದ್ರೆ ಇದೊಂದು ದೊಡ್ಡ ಸಾಧನೆ ಮಾಡ್ತಾರೆ ಅವರು. ಈ ಸಾಧನೆಯನ್ನು ಮಾಡೋಕ್ಕೆ ಯಾರಿಂದ ಆಗ್ತಾ ಇಲ್ಲ ಅದು.
ಸರ್ ನಮಸ್ಕಾರ, ನನ್ನ ಹೆಸರು ಸತೀಶ್ ಚಿಕನ್ಪುರಿ ಅಂತೇಳಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ದೇವೆ ಕಪ್ಲಾಪುರ. ಇಲ್ಲಿ ಯಾವಾಗ ಭೀ ಬರ್ತೇವೆ ನಾವು, ಖರೆ ಅಂದ್ರೆ ಈಗ ಟಮಾಟ ಉದ್ಯಮ ಅಂತೇಳಿ ಹೆಸರು ಬಿದ್ದಾಗ್ಯದ್ರಿ. ರವಿ ಪಾಟೀಲ್ ಅಂತಂದೇವು ಅಂದ್ರೆ ಟಮಾಟ, ಆ ಟಮಾಟ ಬೆಳಿತಾರಲ್ಲ ಅವ್ರ ಗೌಡ್ರ ಅಂತೆಲ್ಲ ಎಲ್ಲರೂ ಕೇಳ್ತಾರ.
ಹ್ಞೂ
ಮತ್ತು ನಾ ಪಂಚಾಯತ್ ಮೆಂಬರ್ ಇದ್ದ, ನಾ ಅಧ್ಯಕ್ಷ ಇದ್ದ, ಯಾವಾಗ ಭೀ ಲೇಬರಿಗೆ ಕಳಿಸ್ರಿ ಅದ ಗೌಡ್ರ ಒಂದು ಇಪ್ಪತ್ತು ಸಾಕ್ರಿ, ಅದು ಇಪ್ಪತ್ತು ಸಾಕಾಗಲ್ಲ ಸರ್, ಮತ್ತೇನದಂದ್ರೆ ನಮ್ಗೆ ಅರವತ್ತು ಮಂದಿ ಬೇಕು ಯಾವಾಗ ಭೀ. ಅದ್ರ ಕಡೆ ನಂಬಲ್ಲಿ ಈಗ ಕೆಲಸ ಇರಲೋಯ್ತು ಅಂದ್ರೆ ಎಲ್ಲ ಲೇಬರ್ ಪೂರ ಏನದಂದ್ರೆ ಟಾಟಾ ಸಮ್ ಆಗಲಿ ಇದು ಬ್ಲೋರ್ದಾಗಲಿ ಬಂದು ಇಲ್ಲಿ ಕೆಲಸ ಮಾಡಿ ಎಲ್ಲ ಬರ್ತಾರೆ ಸರ್. ನಮ್ಮಲ್ಲಿ ಈಗ ತೋಟಗಾರಿಕೆ ಇಲಾಖೆದಿಂದ ಯಾವುದೂ ಸವಲತ್ತಿಲ್ಲ ಈ ಗೌಡ್ರಿಗೆ. ಆದ್ರ ಭೀ ಇವರು ಸ್ವತಃ ಇಂಟ್ರೆಸ್ಟ್ ಮಾಡಿ ಮಾಡ್ತಾರ. ಯಾವುದೋ ಗೌರ್ಮೆಂಟ್ ಸವಲತ್ತಿಂದ ಎ ಡಿ ಅವರಾಗಲಿ ಯಾರೇ ಆಗಿರಲಿ ತೋಟಗಾರಿಕೆ ಇಲಾಖೆದವರು ಇವ್ರಿಗೆ ಒಂದು ಮಿನಿ ಟ್ಯಾಕ್ಟ್ರು ಅದು ಇದು ಕೊಟ್ರ ಇನ್ನೂ ಭಾಳ ಹೆಲ್ಪ್ ಆಗ್ತದ. ಮತ್ತು ಯಾವಾಗ ಭೀ ಇಪ್ಪತ್ತೈದು ಇಪ್ಪತ್ತ ನಲ್ವತ್ತು ಜನ ಕೆಲಸ ಮಾಡ್ತಾರೆ ಇಲ್ಲಿ, ಅವ್ರದ್ದು ಭೀ ಫ್ಯಾಮಿಲಿಗೆ ಏನದ ಅಂತಂದ್ರೆ ಹೆಲ್ಪ್ ಆಯ್ತದ, ಇವ್ರಿಗೆ ಭೀ ಪ್ರೋತ್ಸಾಹ ಕೊಟ್ಟಂಗೆ ಆಯ್ತದ. ಎಲ್ಲ ರೈತರು ಏನದ ಅಂತಂದ್ರೆ ಗೌರ್ಮೆಂಟ್ ಸವಲತ್ತು ತಗೋತಾರ ಖರೆ ಅಂತಂದ್ರೆ ಅವ್ರು ಏನೂ ಕೆಲಸ ಮಾಡ್ತಾ ಇಲ್ಲ. ಇವ್ರು ಏನು ಭೀ ಇಲ್ಲ, ಯಾರು ಭೀ ಗೌರ್ಮೆಂಟ್ ಸವಲತ್ಕರ ಒಟ್ಟ ಹೋಗಲ್ಲ ಇವರು. ಎಲ್ಲ ಮಾತಲ್ಲಿ ಏನದ ಇವರೇ ಮಾಡ್ಕೊಂಡು ನಡ್ದಾರ ಸರ್. ಯಾರ ರೈತರು ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಯಾರು ಭೀ ಬಂದು ಸಲಹೆ ತಗೋಬೋದು, ಗೌಡ್ರು ಟೈಮ್ ಕೊಡ್ತಾ ಇಲ್ಲ ತರ ಅದೇ ನಮ್ದು ಇದದ. ನಾ ಭೀ ಒಂದ್ಸಲ ಈಗ ನಮ್ಮಲ್ಲಿ ಎರಡು ಎಕರೆ ಹೊಲ ಅದ, ನಾ ಇದನ್ನ ಟೊಮೆಟೊ ಹಚ್ತೆ ಜೂನ್ದಾಗ, ಗೌಡ್ರ ಸಲಹೆ ತೊಗೊಂಡು ನಾ ಹಚ್ತೆ ರೀ.
ಅಂದ್ರೆ ತಾವು ಅಂದ್ರೆ ತಮ್ಮ ಹತ್ರನೂ ಒಂದು ತೋ ಭೂಮಿ ಇದೆ ಸರ್ ನಿಮ್ಮ ಹತ್ರ?
ಹಾಂ, ಭೂಮಿ ಇದೆ ರೀ ಸರ್.
ಎಷ್ಟು ಎಕರೆ ಇದೆ ಸರ್?
ನಮ್ಗೆ ಎರಡು ಎಕರೆ ಇದೆ, ಎರಡು ಎಕರೆ ಇದೊಂದ್ಸಲ ಟೊಮೆಟೊ ಹಚ್ತೆ ರೀ ಜೂನ್ದಾಗ.
ನಿಮ್ಮ ಮುಂಚೆ ಏನು ನಿಮ್ಮ ಹೊಲದಲ್ಲಿ ಏನು ಬೆಳೆಸ್ತಾ ಇದ್ದೀರಾ ಸರ್ ತಾವು?
ಸೋಯಾ ತೊಗರಿ ಹಾಕ್ತೇವೆ ರೀ ಯಾವಾಗ ಭೀ.
ಅಂದರೆ ಇವಾಗ ಟಮಾಟ ಬಿತ್ತನೆ ಮಾಡ್ಬೇಕಂತ ನೀವು ಭೀ ಅನ್ಕೊಂಡಿದ್ದೀರಿ.
ಹಾಂ ಹಾಂ ರೀ,
ಅಂದ್ರೆ ಅದಕ್ಕೆ ಮಾದರಿ ಅವ್ರು ರವಿ ಸರ್ ಆಗ್ಯಾರ ಮಾದರಿ.
ಹಾಂ ರೀ, ಅವ್ರ ಬಲ್ಲಿ ಗೈಡ್ಲೈನ್ಸ್ ತೊಗೊಂಡೆ ನಾವು ಜೂನ್ದಾಗ ಹಚ್ಬೇಕಂತ ಹೇಳಿ ಎಲ್ಲ ಇದು ಮಾಡಿದೇವೆ ಸರ್.
ನಾನು ಲಕ್ಷ್ಮಣ್ ರಾಠೋಡ್ ಅಂತ, ನಂದು ಮಮದಾಪುರ್ ತಾಂಡ. ಮತ್ತು ನಾನು ಇಲ್ಲಿ ಒಂದು ಇಪ್ಪತ್ತು ವರ್ಷ ಹಿಡ್ಕೊಂಡು ಇಲ್ಲಿ ಪಾಟೀಲ್ ಅವ್ರ ಬಳಿ ಬರ್ತಾ ಇದ್ದೇನೆ. ಭಾಳಷ್ಟು ಅವರಿಗೆ ರೈತರದು ಬಗ್ಗೆದಾಗ ಭಾಳಷ್ಟು ನ್ಯಾಲೇಜು. ಮತ್ತು ಇವತ್ತಿನ ಡೇಟಿನಾಗ ನಮ್ಮ ಬೀದರ್ ಜಿಲ್ಲೆದಾಗ ಇದು ಟಮಾಟ ಆಗಲಿ, ಅಲ್ಲ ಆಗಲಿ, ಇವೆರಡು ಬೆಳೆ ಬೆಳೆಸ್ಲ ಬೆಳೆಸಂಥ ಸಲಹೆ ಬಹಳಷ್ಟು ಇದೆ ಅವ್ರ ಬಳಿ. ಮತ್ತು ನಮ್ಮ ಹಳ್ಳಿ ಪಳ್ಳಿ ಯಾರು ಜನರು ಅವ್ರ ಬಳಿ ಭೂಮಿ ಇದ್ದಂಥವ್ರು ಯಾರೇ ಏನಂತಂದ್ರೆ ಅವ್ರು ಯಾವಾಗ್ಲೂ ನಾನು ಭೀ ಒಬ್ಬ ರೈತ ಇದ್ದೇನೆ, ನಾನು ಎಷ್ಟು ಒಂದು ಎಕರೆಗೆ ಒಂದಿಷ್ಟು ಬೆಳೆಸ್ಬೇಕು ಅಂತಗಾರ ಅವ್ರ ಸಲಹೆ ತಗೋಬೋದು ಅಂದ್ರೆ ಇಲ್ಲಿ ಬರ್ಬೋದು. ಎಲ್ಲರಿಗೆ ಸಲಹೆ ಕೊಡ್ಲಕ್ಕೆ ಅವ್ರು ಟೈಮ್ ಕೊಡ್ ಕೊಡ್ಲಕ್ಕೆ ರೆಡಿ ಇದ್ದಿದ್ದಾರೆ. ಮತ್ತು ಈಗ ಅವ್ರ ಅವ್ರನಲ್ಲಿ ಇಲ್ಲಂದ್ರೆ ಒಂದು ಐವತ್ತು ಜನರದು ಮನೆ ನಡೀತಾ ಇದೆ. ಒಬ್ಬರ್ಲಿಂದ ಒಂದು ಐವತ್ತು ಜನರ ಮನೆ ನಡಿಬೇಕಂದ್ರೆ ಏನು ಸಣ್ಣ ವಿಷಯ ಇಲ್ಲ. ಯಾಕಂತಂದ್ರೆ ಒಬ್ಬರದು ಒಂದು ಮನೆ ಒಂದು ಪಾಡಿಗೆ ನಾವು ಬಾಳೆ ಮಾಡ್ಬೇಕಂದ್ರೆ ಬಹಳಷ್ಟು ಕಷ್ಟ. ಅಂದ್ರೆ ಅವರು ಅವ್ರ ತಲೆಲಿಂದು ಎಷ್ಟು ಜನರದು ಎಲ್ಲರಿಗೆ ಏನದ ಅಂದ್ರೆ ತಕೊಂಡು ಇವತ್ತು ಈ ಸಲಹೆ ತಗೊಂಡು ಇವತ್ತು ಬೆಳೆಸ್ತಾ ಇದ್ದಾರ ಬಹಳಷ್ಟು. ಮತ್ತು ನಮಗೂ ಒಂದು ಇಪ್ಪತ್ತು ಎಕರೆ ಭೂಮಿ ಇದೆ. ಈಗ ನಾವು ಮುಂದೆ ಏನದ ಅಂದ್ರೆ ಅವ್ರ ಸಲಹೆ ತಗೊಂಡು ನಾವು ಒಂದು ಐದು ಎಕರೆ ಮಾಡ್ಬೇಕೆಂಬುದು ನಮ್ಮಲ್ಲಿ ಉದ್ದೇಶ ಇದೆ. ಅದಕ್ಕಾಗಿ ಎಲ್ಲರಿಗೆ ಏನದ ಅಂದ್ರೆ ಅವರಪ್ಲೆ ಎಲ್ಲ ನಮ್ಮ ಬೀದರ್ ಜಿಲ್ಲೆನಲ್ಲಿ ಎಲ್ಲ ರೈತ ಪೋಸ್ಟ್ ಹೆಮ್ಮೆಲಿಂದು ಎಲ್ಲರೂ ಏನದ ಅಂದ್ರೆ ಈ ಈ ಅವ್ರು ಮಾಡೋಂಥ ಸಲಹೆಗಳು ಮಾಡಿ ಭಾಳಷ್ಟು ಮುಂದೆ ಬರಬೇಕು ನಮ್ಮ ರೈತರಂತ ನಾವು ಎಲ್ಲರಿಗೂ ಏನದ ಅಂದ್ರೆ ತುಂಬ ಅಭಿಪ್ರಾಯದಿಂದ ನಾನು ಹೇಳ್ತಾ ಇದ್ದೀನಿ.
ನನ್ನ ಹೆಸರು ಅಜಯ್ ಅಂತಂದು, ನಮ್ಮ ಗೌಡರು ಹೊಲದ ಪಕ್ಕದ ನಿವಾಸಿ ಆಗಿದ್ದೀನಿ. ಇವಾಗ ಎಷ್ಟೋ ಜನ ನಾವು ನೋಡ್ತಾ ಇದ್ದೀವಿ, ಎಷ್ಟೋ ಜನ ನಮ್ಮ ಕರ್ನಾಟಕದಲ್ಲಿ ರೈತ ಆತ್ಮಹತ್ಯೆ ಅಂತಂದು ಸುಮಾರು ಜನ ಎಲ್ಲ ಸಂಕಷ್ಟದಲ್ಲಿ ಬೀಳ್ತಾ ಇದ್ದಾರೆ. ಆದ್ರ ಇವತ್ತು ನಾವೆಲ್ಲರೂ ನಮ್ಮ ಗೌಡ್ರು ಅಂತವ್ರಿಗೆ, ರವಿ ಪಾಟೀಲ್ ಅಂತವ್ರದ್ದು ಅಗ್ರಿಕಲ್ಚರ್ ಉದ್ಯಮ ಯಾವ ರೀತಿ ಮಾಡ್ಬೇಕು ಅನ್ನೋದು ನಾವು ನೋಡಿದ ಮೇಲೆ ಗೊತ್ತಾಗ್ತದ. ನಾನು ವಿಚಾರ ಮಾಡ್ತಿದ್ದೆ, ಇದೇ ಹೊಲ್ದಾಗ ಕೆಲಸ ಮಾಡಿದ್ರೆ ಏನ್ ದುಡಿಮೆ ಆಗ್ತದ, ಏನ್ ಗಳಿಸ್ಬೋದು ಅಂತ. ಆದ್ರ ಒಂದು ರೈತನು ಕೋಟಿಗಟ್ಲೆ ಗಳಿಸ್ಬೋದು ಅಂತಂದು ನಾನು ಇವ್ರ ಹತ್ರ ನೋಡಿದ ಮೇಲೆನೆ ಒಂದು ಮಾದರಿಯಾಗಿರೋದು. ನಾನು ಎಲ್ಲಾ ಯುವ ಜನರಿಗೆ ಹೇಳೋದು ಒಂದೇ, ನಾವು ಎಲ್ಲಾ ಕೆಲಸ ಮಾಡ್ತೀವಿ, ಆದರೆ ನಾವು ನೆಲದಿಂದ ಹುಟ್ಟಿರೋದು, ನೆಲ ಏನ್ ಯಾವ ರೀತಿ ಇಲ್ಲಿ ಕೆಲಸ ಮಾಡ್ಬೇಕು ಅಂತಂದು ನಾವು ಇಂಥವ್ರ ಜೊತೆ ಏನದ ಅಂದ್ರೆ ಮಾದರಿ ತಗೊಂಡು ನಾವು ಯಾವುದೇ ರೀತಿ ಅಗ್ರಿಕಲ್ಚರ್ ಅಲ್ಲೂ ಒಂದು ಹೊಸ ಯುದ್ಧ ಉದ್ಯಮವನ್ನು ಪ್ರಾರಂಭ ಮಾಡಿ ಸುಮಾರು ಜನರಿಗೆ ಏನದ ಅಂತಂದ್ರ ಹೊಲದಲ್ಲಿ ಕೆಲಸ ಕೊಡುವಂತ ಕೆಲ್ ರೀತಿ ನಾವೆಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತಂದು ಹೇಳ್ತೀವಿ. ಮತ್ತೆ ಮತ್ತು ನಮ್ಮ ಭಾರತ ದೇಶದ ಬೆನ್ನೆಲುಬು ಅಂತ ನಾವು ರೈತರಿಗೆ ಅಂತ ಹೇಳ್ತೀವಿ. ಇಂಥ ರೈತರು ಏನದ ಅಂತಂದ್ರ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಹೋದ್ರೆ ಮಿಕ್ಕಿದವ್ರು ಏನ್ ಮಾಡ್ಬೇಕು ಅಂತ. ಇವತ್ತು ಎಷ್ಟ್ ಎಷ್ಟೋ ಜನ ಹೊಲ ಎಲ್ಲ ತೆಗೆದಾಕಿ ರಿಯಲ್ ಎಸ್ಟೇಟು ಪ್ಲಾಟಿಂಗ್ ಮಾಡ್ತಾ ಇದ್ದಾರೆ. ಆದ್ರೆ ಇಂಥ ಬರಡು ಭೂಮಿಗೂ ಈ ರೀತಿ ಏನದ ಅಂತಂತಂದ್ರ ಇಷ್ಟು ಒಳ್ಳೆ ರೀತಿ ಉದ್ಯಮ ಮಾಡ್ಬೋದು ನಾವು ಅಗ್ರಿಕಲ್ಚರ್ ಸೆಕ್ಟರ್ ನಲ್ಲಿ ಅಂತಂದು ನಮ್ಮ ಏನದ ರವಿ ಪಾಟೀಲ್ ಅಂತವ್ರು ಸರ್ ನೋಡ್ಕೊಂಡು ನಾವು ಕಲಿಬೇಕು ಅನ್ನೋದು. ಮುಖ್ಯವಾಗಿ ಹೊಲದಲ್ಲಿ ನಾವು ರೈತರ ಮಕ್ಕಳು, ನಮ್ಮ ತಂದೆ ತಾಯಿನೂ ಎಷ್ಟೋ ವರ್ಷಗಟ್ಲೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದು ಎಷ್ಟು ಹೊಲದಲ್ಲಿ ಹಾಕ್ತಾರೋ ಅದಕ್ಕಿಂತ ಜಾಸ್ತಿ ತೆಗಿಯಕ್ ಸಾಧ್ಯನೇ ಆಗ್ತಾ ಇಲ್ಲ. ಆದ್ರೆ ಇದರಲ್ಲಿ ಒಂದು ಕರೆಕ್ಟ್ ಗೈಡ್ಲೈನ್ಸ್, ಕರೆಕ್ಟ್ ಒಂದು ವೇ ಅಗ್ರಿಕಲ್ಚರ್ ಅಲ್ಲಿ ನಾವು ಯಾವ ರೀತಿ ಮಾಡ್ಬೇಕು, ಒಂದು ಸಿಸ್ಟಮೆಟಿಕ್ ಒಂದು ಯಾವ ರೀತಿ ಯಾವ ಟೈಮಿಗೆ ಯಾವ ಫೀಡ್ಸ್ ಹಾಕಿ ನಾವು ಬೆಳಿಬೇಕು ಅಂತ ಅನ್ನೋದು ರೈತರು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಮಾಡಿದ್ರೆ ಈ ರೀತಿ ಏನಿದೆ ಲಕ್ಷ ಕೋಟಿಗಟ್ಟಲೆ ಗಳಿಸ್ಬೋದು ಅನ್ನೋದೊಂದು ಮಾದರಿ ಇದೆ. ಯುವಕರು ಎಲ್ರು ಏನಿದೆ ಅಂತಂದ್ರೆ ಇವತ್ತು ಅಲ್ಲಿ ಬೆಂಗಳೂರು, ಡೆಲ್ಲಿ, ಮುಂಬೈ ಅಂತ ಹೋಗಿ ಕೆಲಸ ಮಾಡೋ ಬದಲು ಈ ರೀತಿ ಯಾವ್ದಾದ್ರು ಹೊಲ ಲೀಸಲ್ಲಿ ತಗೊಂಡು ಗೌ ನಮ್ಮ ಗೌಡ್ರ ಅಂತವ್ರದ್ದು ಮಾದರಿ ತಗೊಂಡು ನಾವು ಕೆಲಸ ಮಾಡಿ ಲಕ್ಷಗಟ್ಟಲೆ ಇಲ್ಲೇ ಗಳಿಸಿ ಒಂದ್ ನಾಲ್ಕು ಜನಕ್ಕೆ ಉದ್ಯಮವನ್ನು ನಾವು ಕೊಡ್ಬೋದು ಅನ್ನೋದು ನಮ್ದು ಆಸೆ ಇದೆ. ಒಂದ್ ವೇಳೆ ಇಂಥವ್ರು ಯಾರಾದ್ರೂ ಸಮಸ್ಯೆಯಲ್ಲಿ ಇದ್ರು ರೈತರು ದಯವಿಟ್ಟು ನಮ್ ಗೌಡ್ರ ಅಂತರಿಗೆ ವಿಸಿಟ್ ಮಾಡ್ರಿ, ಮತ್ತ ಅವರಿಂದ ಒಂದು ನಾಲೆಜ್ ತಗೊಳ್ರಿ, ಯಾವ ರೀತಿ ಕೆಲಸ ಮಾಡ್ಬೇಕು, ಸಿಸ್ಟಮೆಟಿಕ್ಲಿ ನಾವ್ ಯಾವ ರೀತಿ ಅಗ್ರಿಕಲ್ಚರ್ ಅಲ್ಲೂ ನಾವು ಬೆಳವಣಿಗೆಯನ್ನ ಹೊಂದಬೇಕು ಅನ್ನೋದು ನಾವು ತಿಳ್ಕೊಬೇಕಂತ ಆಶಿಸ್ತೀನಿ.